ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಚುನಾವಣೆಯಲ್ಲಿ ಮತದಾರರು ಜಾತಿ, ಧರ್ಮ, ವಂಶ ಈ ರೀತಿ ಭಾವನಾತ್ಮಕ ವಿಚಾರಗಳಿಗೆ ಅಥವಾ ದುಡ್ಡು, ಕಾಸು, ಎಣ್ಣೆ ಅನ್ನೋ ಆಮಿಷಗಳಿಗೆ ಬಲಿಯಾಗಿ ವೋಟ್ ಹಾಕಬಾರ್ದು. ಕೆಲಸ ಮಾಡಿದಾರಾ ಇಲ್ವಾ ಅನ್ನೋದಷ್ಟೇ ಮಾನದಂಡ ಆಗಬೇಕು. ಇದಕ್ಕಾಗಿ ಮತದಾರರು ತಮ್ಮ ಸಂಸದರ ಬಗ್ಗೆ, ತಮ್ಮ ಸರ್ಕಾರದ ಬಗ್ಗೆ 5 ವರ್ಷದಲ್ಲಿ ಏನೇನು ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯ. ಹೀಗಾಗಿ Masthmagaa.com ನಿರಂತರವಾಗಿ ಇಂತಹ ರಿಪೋರ್ಟ್ಗಳನ್ನು ಪಬ್ಲಿಷ್ ಮಾಡ್ತಾ ಇದೆ. ರಿಪೋರ್ಟ್ ಕಾರ್ಡ್ಗಳನ್ನ ಈಗಾಗಲೇ ಕರ್ನಾಟಕದ ಸಂಸದರ ರಿಪೋರ್ಟ್ ಕಾರ್ಡ್ ಹಾಗೆ Modi ಸರ್ಕಾರದ ಸಾಧನೆಗಳೇನು, ವೈಫಲ್ಯಗಳೇನು, ಇದೆಲ್ಲವನ್ನ ಪ್ರತ್ಯೇಕ ವರದಿಗಳಲ್ಲಿ ಪಬ್ಲಿಷ್ ಮಾಡಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ Modi ಸರ್ಕಾರ ಆರ್ಥಿಕತೆ, ಸೋಷಿಯಲ್ ವೆಲ್ಫೇರ್, ಎಜುಕೇಷನ್, ಇನ್ಫ್ರಾ, ವಿದೇಶಾಂಗ ನೀತಿ ಹೀಗೆ ವಿವಿಧ ವಲಯಗಳಲ್ಲಿ ಹೇಗೆ ಪರ್ಫಾರ್ಮ್ ಮಾಡಿದೆ ಅನ್ನೋದರ ರಿಪೋರ್ಟ್ ಕಾರ್ಡ್ ನೋಡೋಣ. ಇದರ ಮೊದಲ ಭಾಗದಲ್ಲಿ ಆರ್ಥಿಕತೆಯನ್ನು ನಾವು ತೆಗೆದುಕೊಳ್ಳೋಣ. ಸ್ನೇಹಿತರೆ, ಯಾವುದೇ ದೇಶ ಇರಲಿ, ಅಲ್ಲಿ ಎಂತಹದೇ ವ್ಯವಸ್ಥೆ ಇರಲಿ, ಆರ್ಥಿಕತೆ ಒಂದು ಚೆನ್ನಾಗಿದ್ರೆ ಜನ ಇನ್ನೇನೇ ಕೊರತೆ ಇದ್ರೂ ಸ್ವಲ್ಪ ಸಹಿಸ್ಕೊಂಡು ಹೋಗ್ತಾರೆ. ಇದೇ ಕಾರಣಕ್ಕೆ ರಷ್ಯಾ, ಚೀನಾದಂಥ ಸರ್ವಾಧಿಕಾರಿ ಆಡಳಿತ ಇರೋ ದೇಶಗಳಲ್ಲೂ ಜನ ಒಂದು ಮಟ್ಟಿಗೆ ಸುಮ್ಮನೆ ಇರೋದು. ಕಂಪ್ಲೀಟ್ ರಾಜಪ್ರಭುತ್ವ ಇರೋ, ಸರ್ಕಾರದ ಆಯ್ಕೆಯಲ್ಲಿ ಜನರಿಗೆ ಎಳ್ಳಷ್ಟು ಹಕ್ಕು ಇಲ್ಲದೆ ಇರೋ ಗಲ್ಫ್ ರಾಷ್ಟ್ರಗಳು ಕೆಲವೊಂದಷ್ಟು ರಾಜಪ್ರಭುತ್ವ ಇರೋ ರಾಷ್ಟ್ರಗಳು, ಅಲ್ಲಿ ಪೆಟ್ರೋಲ್ ಬಗ್ದು ಬಗ್ದು ಜನರನ್ನೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ ದೊರೆಗಳು. ಹಾಗಾಗಿ ಜನ ಸುಮ್ಮನಿದ್ದಾರೆ. ಇಲ್ಲಾಂದರೆ ಹಾಗೆಲ್ಲ ಕಿತ್ತು ತಿನ್ನೋ ಬಡತನ ಇರೋ ಟೈಮ್ನಲ್ಲೂ ಆ ರಾಜ ಅಂತೇಳಿ ಕೈ ಮುಗಿಯೋ ಕಾಲ ಹೊರಟೋಗ್ಬಿಟ್ಟಿದೆ. ಅದಿಲ್ಲ ಈಗ. ಜನ ಆರಾಮಾಗಿದ್ದಾರೆ, ಹಾಗಾಗಿ ರಾಜರು ಆರಾಮಾಗಿದ್ದಾರೆ. ಸೊ ಅಲ್ಟಿಮೇಟ್ಲಿ ಏನಾಗುತ್ತೆ, ಆರ್ಥಿಕತೆ, ದುಡ್ಡು ಕಾಸು, ಹೊಟ್ಟೆ ತಣ್ಣಗಿದೆಯಾ ಜನರದು, ಅದು ಮ್ಯಾಟ್ರ್ ಆಗುತ್ತೆ. Economy, ಆರ್ಥಿಕತೆ ಚೆನ್ನಾಗಿದ್ರೆ ಉದ್ಯೋಗ ಸಿಗುತ್ತೆ, ಜನರ ಕೈಗೆ ದುಡ್ಡು ಬರುತ್ತೆ, ತಮ್ಗೆ ಬೇಕಾಗಿರೋ ಯಾವುದೇ ವಸ್ತುವನ್ನು ಜನ ಕೊಂಡ್ಕೋಬೋದು, ಅವಶ್ಯಕತೆಯನ್ನು ಪೂರೈಸ್ಕೊಳ್ಬೋದು. ಆ ರೀತಿ Modi ಸರ್ಕಾರ ಆರ್ಥಿಕತೆಯನ್ನು ಹೇಗೆ ಮ್ಯಾನೇಜ್ ಮಾಡಿದೆ, ಹೇಗೆ ಪರ್ಫಾರ್ಮ್ ಮಾಡಿದೆ? ಸ್ನೇಹಿತರೆ, Economy Modi ಸರ್ಕಾರದ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ಅಂತ ಹೇಳ್ಬೋದು. ಹೇಗೆ ಒಂದು ಕಂಪನಿಗೆ ಹತ್ತಾರು ಪ್ರಾಜೆಕ್ಟ್ಗಳಲ್ಲಿ ಒಂದು ಪೆಟ್ ಪ್ರಾಜೆಕ್ಟ್ ಅಂತ ಇರುತ್ತೋ ಹಾಗೆ Modi ಸರ್ಕಾರಕ್ಕೆ Economy ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್. Modi ಬ್ರ್ಯಾಂಡನ್ನು ಎಳ್ಕೊಂಡು ಹೋಗೋ ಇಂಜಿನ್ ಥರ ಇದು. ಅಂತಹ ಎಕಾನಮಿಯಲ್ಲಿ ಸರ್ಕಾರ ಹೇಗೆ ಪರ್ಫಾರ್ಮ್ ಮಾಡಿದೆ ಅಂತ ನೋಡಬೇಕಾದ್ರೆ ನಾವು ಮುಖ್ಯವಾಗಿ GDP growth ರೇಟನ್ನು ನೋಡಬೇಕು. GDP ಇಡೀ ದೇಶದ ಆರ್ಥಿಕ ಚಟುವಟಿಕೆಯನ್ನ ಸೂಚಿಸುತ್ತೆ. GDP ಬೆಳವಣಿಗೆ ದರ. ನರೇಂದ್ರ Modi ಸರ್ಕಾರ 2014ರಲ್ಲಿ ಅಧಿಕಾರಕ್ಕೆ ಬಂದಾಗ GDP ವಿಚಾರದಲ್ಲಿ ಭಾರತ 10ನೇ ಸ್ಥಾನದಲ್ಲಿತ್ತು. ಆದರೆ ಈಗ ವಿಶ್ವದ 5ನೇ ದೊಡ್ಡ ಆರ್ಥಿಕತೆಯಾಗಿದೆ. GDP growth rate ಆರ್ಥಿಕತೆ ಯಾವ ವೇಗದಲ್ಲಿ ಸಾಗ್ತಿದೆ ಅನ್ನೋದನ್ನು ತೋರಿಸುತ್ತೆ. ಆ ವಿಚಾರದಲ್ಲಿ BJP ಅಧಿಕಾರಕ್ಕೆ ಬಂದಾಗ ಒಳ್ಳೆ ರೇಟ್ನಲ್ಲೇ GDP grow ಆಗ್ತಾ ಇತ್ತು. ಆದರೆ ಡಿಮಾನಿಟೈಸೇಷನ್ ಹಾಗೂ GST ಈ ರೀತಿ ಆರ್ಥಿಕ ಎಕ್ಸ್ಪೆರಿಮೆಂಟ್ಗಳಿಂದ, ಒಂದು ಡಿಮಾನಿಟೈಸೇಷನ್ ಎಕ್ಸ್ಪೆರಿಮೆಂಟ್, ಆದರೆ GST ಒಂದು ಅಗತ್ಯದ ಸುಧಾರಣೆ, ಬಟ್ ಅದರಿಂದ ಸ್ವಲ್ಪ ಹಿನ್ನಡೆ ಆಯಿತು. ಡಿಮಾನಿಟೈಸೇಷನ್ನಿಂದ ದೊಡ್ಡ ಹಿನ್ನಡೆ ಆಯಿತು, GDPಯಿಂದ ಸಣ್ಣ ಹಿಕಪ್ ಉಂಟಾಯಿತು. GDP growth rate 2015ರಲ್ಲಿ 7.4% ಇದ್ದಿದ್ದು 2020 ಅನ್ನೋ ಹೊತ್ತಿಗೆ 4.2%ಗೆ ಕುಸಿತು.
ನೀವಿಲ್ಲಿ ನೋಡ್ಬೋದು, 2009ರಿಂದ 2014 UPA 2 ಅಂದರೆ ಮನಮೋಹನ್ ಸಿಂಗ್ ಅವರ ಎರಡನೇ ಅವಧಿಯಲ್ಲಿ ಭಾರತದ ಆರ್ಥಿಕತೆ ಸರಾಸರಿ 6.9ರಲ್ಲಿ ಗ್ರೋ ಆಗ್ತಾ ಇತ್ತು. ನಂತರ ನರೇಂದ್ರ Modi ಮೊದಲ ಅವಧಿ NDA 1 2014ರಿಂದ 19 ಸರಾಸರಿ 7.36ರ ದರದಲ್ಲಿ ಗ್ರೋ ಆಗಿದೆ. ಆದರೆ ಎರಡನೇ ಅವಧಿಯಲ್ಲಿ NDA 2 ಸರಾಸರಿ 4.4ರ ದರದಲ್ಲಿ ಬೆಳವಣಿಗೆಯ ಫಿಗರನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಅದಕ್ಕೆ ಕಾರಣಗಳಿವೆ. ಒಂದು ಡಿಮಾನಿಟೈಸೇಷನ್ ಅಂದರೆ ನೋಟ್ ಬ್ಯಾನ್ ದೊಡ್ಡ ಹೊಡೆತವನ್ನು ಕೊಡ್ತು. ಸರ್ಕಾರದ ಉದ್ದೇಶವು ಸರಿಯಾಗಿ ಅದರಲ್ಲಿ ಈಡೇರಲಿಲ್ಲ. ಇದರ ಬಗ್ಗೆ ನಾವು ಈ ಹಿಂದಿನ ವರದಿಗಳಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಜೊತೆಗೆ GST ಅನ್ನೋ ಆರ್ಥಿಕ ಸುಧಾರಣೆ, ಅದು ಅಗತ್ಯದ ಸುಧಾರಣೆ. ಆದರೆ ಅದನ್ನು ಜಾರಿಗೆ ತಂದಾಗ ಆರಂಭಿಕ ಹಂತದಲ್ಲಿ ಒಂದಷ್ಟು ಅಡಚಣೆಗಳೆಲ್ಲ ಕ್ರಿಯೇಟ್ ಆದವು. ಆಲ್ರೆಡಿ ಸ್ಲೋ ಆಗಿದ್ದ ಇಂತಹ Economy ಗೆ ಕೋವಿಡ್ ಬಂದು ದೊಡ್ಡ ಮಾರಣಾಂತಿಕ ಪೆಟ್ಟನ್ನೇ ಕೊಡ್ತು. ದೇಶ ಲಾಕ್ಡೌನ್ ಆಯಿತು, ಆರ್ಥಿಕ ಚಟುವಟಿಕೆಗಳೆಲ್ಲ ನಿಂತು ಹೋದ್ವು. ಇದೆಲ್ಲ ಸೇರಿಕೊಂಡು 2020-21ರಲ್ಲಿ ಭಾರತದ ಆರ್ಥಿಕತೆ ನೆಗೆಟಿವ್ನಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಅದಾದ್ಮೇಲೆ ಈಗ ಮತ್ತೆ ಚೇತರಿಸ್ಕೊಳ್ತಾ ಇದೆ. ಹಣದುಬ್ಬರ ಅಥವಾ Inflation ಅಂದರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ. ಈ ಬೆಲೆ ಏರಿಕೆ ಪ್ರಮಾಣ Modi ಸರ್ಕಾರ 2014ರಲ್ಲಿ ಅಧಿಕಾರಕ್ಕೆ ಬಂದಾಗ ಡಬಲ್ ಡಿಜಿಟ್ಗೆ ಹತ್ತಿರದಲ್ಲಿತ್ತು, 8ರಿಂದ 9% ರೇಂಜ್ನಲ್ಲಿತ್ತು. RBIನ 2ರಿಂದ 6%ನ ಟಾಲರೆನ್ಸ್ ಬ್ಯಾಂಡ್ ದಾಟಿ ಹೋಗಿತ್ತು. RBIದೊಂದು ಬ್ಯಾಂಡ್ ಇದೆ, 2ರಿಂದ 6% ತನಕ ಬೆಲೆ ಏರಿಕೆ ಇದ್ದರೆ ಓಕೆ, ಅಕ್ಸೆಪ್ಟಬಲ್ ಅಂತ. ಅದನ್ನು ದಾಟಿ ಹೋಗಿತ್ತು ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ. ಆದರೆ ನರೇಂದ್ರ Modi ಅವಧಿಯಲ್ಲಿ Inflation, ಹಣದುಬ್ಬರ ಅಥವಾ ಬೆಲೆ ಏರಿಕೆ ಮನಮೋಹನ್ ಸಿಂಗ್ ಅವರ ಕಾಲಾವಧಿಗೆ ಹೋಲಿಸಿದ್ರೆ ಬೆಟರ್ ಮ್ಯಾನೇಜ್ಡ್ ಥರ ಕಾಣುತ್ತೆ. ಅಂದರೆ ಉತ್ತಮ ರೀತಿಯಲ್ಲಿ ಮ್ಯಾನೇಜ್ ಮಾಡದ ಹಾಗೆ ಕಾಣಿಸುತ್ತೆ. ಮೊದಲ ಅವಧಿಯಲ್ಲಿ 3.4%ವರೆಗೂ ಕೂಡ ಅದನ್ನು ಇಳಿಸಿದ್ರು. ಬಟ್ ಎರಡನೇ ಅವಧಿಯಲ್ಲಿ ಮತ್ತೆ ಸ್ವಲ್ಪ ಏರಿಕೆ ಕಂಡಿದೆ. 2022ರಲ್ಲಂತೂ ಚೂರು ಅಲಾರ್ಮಿಂಗ್ ಲೆವೆಲ್, ಆತಂಕಕಾರಿ ಮಟ್ಟದಲ್ಲಿ, ಓಕೆ ಮತ್ತೆ ಕೈಮೀರಿ ಹೋಗ್ತಿದೆಯೇನೋ ಅನ್ನೋ ಮಟ್ಟಿಗೆ 6.7%ವರೆಗೂ ಹೋಗಿತ್ತು. ಯುಕ್ರೇನ್ ರಷ್ಯಾ ಯುದ್ಧದಿಂದ ಸಪ್ಲೈ ಚೈನ್ ವ್ಯವಸ್ಥೆ ಹದಗೆಟ್ಟು ಅವಾಗೊಂದು ಬಂಪ್ ಕಂಡು ಬಂದಿತ್ತು. ಆದರೆ RBI ಮೂಲಕ ಕೈಗೊಂಡ ಕ್ರಮಗಳಿಂದಾಗಿ Inflation ಈಗ ಮತ್ತೆ ಕಂಟ್ರೋಲ್ನಲ್ಲೇ ಇದೆ. UPA ಮತ್ತು NDA ಅವಧಿಯ Inflation ಫಿಗರ್ಸ್ ಅನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ನೀವು ಅದನ್ನು ಒಂದು ಸೆಕೆಂಡ್ ಪಾಸ್ ಮಾಡಿ ಜಸ್ಟ್ ಕಂಪೇರ್ ಮಾಡ್ಬೋದು. UPA ಟೈಮ್ನಲ್ಲಿ ಡಬಲ್ ಡಿಜಿಟ್ ತನಕ ಕೂಡ ಹೋಗಿತ್ತು. Modi ಯ NDA ಅವಧಿಯಲ್ಲಿ inflation management compare to UPA better figures ನಿಮಗೆ ಕಾಣೋಕೆ ಸಿಗತ್ತೆ. FDI, ಯಾವುದೇ ದೇಶಕ್ಕೆ FDI ವಿದೇಶಿ ನೇರ ಹೂಡಿಕೆ ಆ ದೇಶದ ಆರ್ಥಿಕತೆಯನ್ನು ಬೂಸ್ಟ್ ಮಾಡೋ ಮುಖ್ಯ ಇಂಡಿಕೇಟರ್ ಆಗುತ್ತೆ. ಅದೇ ರೀತಿ ಭಾರತದ ಆರ್ಥಿಕತೆ ಕೂಡ ಬದಲಾಗೋಕ್ಕೂ FDI ಕಾರಣ ಆಗಿದೆ. 2023ರ ವಿಶ್ವಸಂಸ್ಥೆ UNCTAD report ಪ್ರಕಾರ ಭಾರತ ಜಾಗತಿಕ ಹೂಡಿಕೆದಾರರ ನೆಚ್ಚಿನ ತಾಣ ಆಗಿದೆ. ಭಾರತ FDIಗೆ ಅನುವು ಮಾಡಿಕೊಟ್ಟಿದೆ ನಿಧಾನಕ್ಕೆ ಹಂತ ಹಂತವಾಗಿ. 2000ರಿಂದ 2010ರ ಅವಧಿಯಲ್ಲಿ ಬಹಳ ಕಮ್ಮಿ ಪ್ರಮಾಣದಲ್ಲಿ FDI ಭಾರತಕ್ಕೆ ಹರಿದು ಬರ್ತಾ ಇತ್ತು. ನಿಧಾನಕ್ಕೆ ಒಂದೊಂದೇ ವಲಯವನ್ನು ಓಪನ್ ಮಾಡಿಕೊಳ್ತಾ ಬರಲಾಯಿತು. ಈ ರೀತಿ 2013ರ ವೇಳೆಗೆ ಭಾರತಕ್ಕೆ $20.19 ಬಿಲಿಯನ್ ವಿದೇಶಿ ನೇರ ಹೂಡಿಕೆ ಬರ್ತಾ ಇತ್ತು, $28.19 ಬಿಲಿಯನ್.
ನರೇಂದ್ರ Modi ಅಧಿಕಾರಕ್ಕೆ ಬಂದ ಮೊದಲ ಅವಧಿ ಅಂತ್ಯಕ್ಕೆ 44.9 ಬಿಲಿಯನ್ ಡಾಲರ್ಗೆ ರೀಚ್ ಆಗಿತ್ತು. ಸದ್ಯ ಅದು 2022ರಲ್ಲಿ 58.8 ಬಿಲಿಯನ್ ಡಾಲರ್ಗೆ ರೀಚ್ ಆಗಿದೆ. ನಿರುದ್ಯೋಗ ಪ್ರಮಾಣ Modi 2014ರಲ್ಲಿ ಅಧಿಕಾರಕ್ಕೆ ಬಂದಾಗ 5.4% ಇತ್ತು. ತಮ್ಮ ಮೊದಲನೇ ಅವಧಿ ಅಂತ್ಯಕ್ಕೆ ಕೊಂಚ ಕಮ್ಮಿಯಾಗಿ 5.3% ಆಗಿತ್ತು. ಆದರೆ 2020ರ ಕೊರೋನಾ ನಂತರ ದೇಶದಲ್ಲಿ ಭಾರೀ ಪ್ರಮಾಣದ ನಿರುದ್ಯೋಗ ಸೃಷ್ಟಿಯಾಗಿದೆ. 2020ರಲ್ಲಿ 8% ಆಗಿತ್ತು. 2021-22ರಲ್ಲಿ ಸ್ವಲ್ಪ ಕಮ್ಮಿಯಾಗಿತ್ತು. ಆದರೆ 2023 ಅನ್ನುವಷ್ಟರಲ್ಲಿ 8% ಆಗಿದೆ. ಸರ್ಕಾರ ಎಲ್ಲರನ್ನೂ ಹೈರ್ ಮಾಡಿ ಜಾಬ್ ಕೊಡೋಕ್ಕೆ ಆಗಲ್ಲ. ಆದರೆ Economy ಯಲ್ಲಿ ಪ್ರೈವೇಟ್ ಸೆಕ್ಟರ್ ಮೂಲಕ ಉದ್ಯೋಗ ಸೃಷ್ಟಿಯಾಗೋಕೆ, ಬಿಸ್ನೆಸ್ ಬೆಳೆಯೋಕೆ ಸೂಕ್ತವಾದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಆರ್ಥಿಕತೆಗೆ ಬೂಸ್ಟ್ ನೀಡೋದು, is of doing business, ಇದೆಲ್ಲ ಅದರ ಭಾಗವೇ. ಹೀಗಿದ್ರೂ ಕೂಡ ಸೋಫಾರ್ ನಿರುದ್ಯೋಗ ವಿಚಾರದಲ್ಲಿ ದೊಡ್ಡ ಪ್ರಮಾಣದ ಬೆಳವಣಿಗೆ ಭಾರತದಲ್ಲಿ ಆಗಿಲ್ಲ. ದೊಡ್ಡ ಪ್ರಮಾಣದ ಯುವಜನತೆ ಡಿಗ್ರಿ ಹಿಡ್ಕೊಂಡು ಜಾಬ್ ಇಲ್ಲ ಅಂತ ಕುತ್ಕೊಂಡಿದ್ದಾರೆ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನ ಡೇಟಾ ಪ್ರಕಾರ ಇದರಲ್ಲಿ ಇನ್ನೊಂದು ಶಾಕಿಂಗ್ ವಿಚಾರ ಏನು ಗೊತ್ತಾ? ಅರ್ಧಕ್ಕರ್ಧ ಜನ ಉದ್ಯೋಗವನ್ನು ಹುಡುಕ್ತಾನೇ ಇಲ್ಲ, ಜಾಬ್ ಪಡೆಯೋಕೆ ಪ್ರಯತ್ನನೂ ಪಡ್ತಾ ಇಲ್ಲ ಅನ್ನುವಂತಹ ಆಘಾತಕಾರಿ ವಿಚಾರ. ಸ್ನೇಹಿತರೆ, ಉದ್ಯೋಗದ ವಿಚಾರದಲ್ಲಿ ಎರಡು ಆಯಾಮ. ಉದ್ಯೋಗ ಪಡೆಯೋಕೆ ನನ್ನ ಪ್ರಯತ್ನ ಏನು, ನಾನು ಕಾಲೇಜಿಂದ ಹೊರಗೆ ಸರ್ಟಿಫಿಕೇಟ್ ಮಾತ್ರ ಹಿಡ್ಕೊಂಡ್ ಬರ್ತಾ ಇದ್ದೀನಾ ಅಥವಾ ಜಾಬ್ಗೆ ಯೋಗ್ಯನಾಗಿ ಬರ್ತಾ ಇದ್ದೀನಾ ಅಂತಲೂ ಕೂಡ ನೋಡಬೇಕು. ಜೊತೆಗೆ ಸರ್ಕಾರವಾಗಿ ಅಧಿಕಾರ ಸ್ಥಾನದಲ್ಲಿರೋರು, ದೇಶವನ್ನು ನಡೆಸ್ತಾ ಇರೋರು ದೇಶದಲ್ಲಿ ಉದ್ಯೋಗ ಸೃಷ್ಟಿಗೆ ಪೂರಕವಾದ ವಾತಾವರಣವನ್ನು, ಬಿಸ್ನೆಸ್ಗಳು ಸೂಕ್ತ ರೀತಿಯಲ್ಲಿ ಬೆಳೆಯೋಕೆ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡಬೇಕು. ಇದು ಟೂ ವೇ, ಇದು ಒಂದು ಮಾಡಿದ್ರೆ ಆಗೋದಿಲ್ಲ, ಎರಡೂ ನಡಿಬೇಕಿಲ್ಲಿ. ಬಡತನ ಆರ್ಥಿಕತೆಗೆ ಅಂಟಿಕೊಂಡಿರೋ ಮತ್ತೊಂದು ವಿಚಾರ ಅಂದರೆ ಬಡತನ. ಇಲ್ಲಿ ಸಾಕಷ್ಟು ಗೊಂದಲ ಇದೆ. ಮೊದಲನೇದಾಗಿ ಬಡತನ ಅಂದರೆ ಏನು ಅನ್ನೋದಕ್ಕೆ ಸ್ಪಷ್ಟ ಡೆಫಿನಿಷನ್ ಇಲ್ಲ. BPL card ಲೆಕ್ಕಾಚಾರದ ಪ್ರಕಾರ ಸಿಟಿಯಲ್ಲಿ ಒಬ್ಬ ವ್ಯಕ್ತಿ ತಿಂಗಳಿಗೆ 1,000 ರೂಪಾಯಿಗಿಂತ ಕಮ್ಮಿ ಖರ್ಚು ಮಾಡ್ತಾ ಇದ್ರೆ ಆತ ಬಡವ. ಒಬ್ಬ ವ್ಯಕ್ತಿ ಮನೇಲಿ 4 ಜನ ಇದ್ರೆ 4,000ಕ್ಕಿಂತ ಆ ಫ್ಯಾಮಿಲಿಯವರು ಕಮ್ಮಿ ಖರ್ಚು ಮಾಡ್ತಾ ಇದ್ರೆ ಅವರು ಬಡವರು ಅಂತ. ಹಳ್ಳಿಲಿ 816 ರೂಪಾಯಿ ಒಳಗೆ ಒಬ್ಬ ವ್ಯಕ್ತಿ ಬದುಕ್ತಾ ಇದ್ರೆ ತಿಂಗಳಿಗೆ ಅವರು ಬಡವರು ಅಂತ. ಇದಕ್ಕೆ ಸಾಕಷ್ಟು ವಿರೋಧ ಇದೆ. ಇದೇನಿದು, ಏನು ಲೆಕ್ಕಾಚಾರ, ಇಷ್ಟು ಕಮ್ಮಿ ಇಟ್ಟಿದಾರಲ್ಲ ಫಿಗರ್ ಅಂತ. ಹೀಗಾಗಿ ಬಹಳ ಸಂಸ್ಥೆಗಳು ಬಹು ಆಯಾಮದ ಬಡತನ ಸೂಚ್ಯಂಕವನ್ನು ಕೊಡ್ತವೆ, ಮಲ್ಟಿ ಡೈಮೆನ್ಷನಲ್ Poverty ಇಂಡೆಕ್ಸ್ ಅಂತ. ಅಂದರೆ ಆರೋಗ್ಯ, ಎಜುಕೇಷನ್, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಸೇರಿದಂತೆ ಹಲವು ಆಯಾಮಗಳಲ್ಲಿ ಅನಲೈಸ್ ಮಾಡಿ ಬಡತನ ಮಟ್ಟವನ್ನು ಅಳಿತವೆ. ಆ ರೀತಿಯಲ್ಲಿ ನೀತಿ ಆಯೋಗ ಭಾರತದಲ್ಲಿ 2013-14ರಲ್ಲಿ 29.17% ಬಡತನ ಇತ್ತು. ಆದರೆ ಈಗ 2022-23ರಲ್ಲಿ ಅದು 11.28%ಗೆ ಇಳಿದಿದೆ ಅಂತ ಹೇಳಿದ್ದಾರೆ. ಕಳೆದ 9 ವರ್ಷಗಳಲ್ಲಿ ಸುಮಾರು 24.82 ಕೋಟಿ ಜನ ಕಡು ಬಡತನದಿಂದ ಹೊರಗೆ ಬಂದಿದ್ದಾರೆ ಅಂತ ಈ ರಿಪೋರ್ಟ್ ಹೇಳುತ್ತೆ. ಅದೇ ರೀತಿ ವಿಶ್ವಸಂಸ್ಥೆ ಮತ್ತು ಆಕ್ಸ್ಫರ್ಡ್ ಯೂನಿವರ್ಸಿಟಿ ನೀಡಿದ ಮಲ್ಟಿ ಡೈಮೆನ್ಷನಲ್ Poverty ಇಂಡೆಕ್ಸ್ ಕೂಡ 2005-6ರಲ್ಲಿ ಭಾರತದಲ್ಲಿ 55% ಬಡತನ ಇತ್ತು, 2022ರಲ್ಲಿ 16%ಗೆ ಇಳಿಕೆಯಾಗಿದೆ ಅಂತ ಹೇಳಿದ್ದಾರೆ. 14 ವರ್ಷದಲ್ಲಿ ಸುಮಾರು 41.5 ಕೋಟಿ ಜನ ಕಡು ಬಡತನದಿಂದ ಹೊರಗೆ ಬಂದಿದ್ದಾರೆ ಅಂತ ಇದು ಹೇಳುತ್ತೆ. ಆದಾಯ ಅಸಮತೋಲನ, ಇನ್ನು ಇನ್ಕಮ್ ಇನ್ಇಕ್ವಾಲಿಟಿ, ಆದಾಯದ ಅಸಮತೋಲನ ಅಥವಾ ಬಡವರು ಶ್ರೀಮಂತರ ನಡುವಿನ ಅಂತರ, ಈ ವಿಚಾರವನ್ನು ಸೂಚಿಸುವುದಕ್ಕೆ ಜಿನಿ ಕೋಶೆಂಟ್ ಅನ್ನೋ ಸೂಚ್ಯಂಕ ಇದೆ. ಈ ಸೂಚ್ಯಂಕದ ಪ್ರಕಾರ 0 ಅಂದರೆ ಸಂಪೂರ್ಣ ಸಮಾನತೆ, 100 ಅಂದರೆ ಸಂಪೂರ್ಣ ಅಸಮಾನತೆ ಅಂತ. ಈ ವಿಚಾರದಲ್ಲಿ ವರ್ಲ್ಡ್ ಬ್ಯಾಂಕ್ ಪ್ರಕಾರ 2015ರಲ್ಲಿ 34.7 ಪಾಯಿಂಟ್ ಇತ್ತು, 2021ರಲ್ಲಿ ಇದು 32.8ಕ್ಕೆ ಬಂದಿದೆ. SBI ವರದಿ ಪ್ರಕಾರ ಕೂಡ ಭಾರತ 2014-15ರಲ್ಲಿ 0.472ರ ಜಿನಿ ಪಾಯಿಂಟ್ ಹೊಂದಿತ್ತು. ಆದರೆ ಅದು 2022-23ರಲ್ಲಿ ಸ್ವಲ್ಪ ಕಮ್ಮಿಯಾಗಿ 0.402 ಆಗಿದೆ. ಆದರೆ ಇತ್ತೀಚೆಗೆ ವರ್ಲ್ಡ್ ಇನ್ಇಕ್ವಾಲಿಟಿ ಲ್ಯಾಬ್ ನಡೆಸಿದ ವರದಿ ಪ್ರಕಾರ, ಅವರ ಸರ್ವೆ ಪ್ರಕಾರ ಆರ್ಥಿಕ ಅಸಮಾನತೆ ಹೆಚ್ಚಾಗ್ತಾನೆ ಇದೆ. 2022-23ರಲ್ಲಿ ಭಾರತದ ಒಟ್ಟು ಇನ್ಕಮ್ನ 22.6%ನಷ್ಟು ಆದಾಯ ಕೇವಲ 1% ಜನರಿಗೆ ಹೋಗ್ತಾ ಇದೆ. ಭಾರತದ ಒಟ್ಟು ಸಂಪತ್ತಲ್ಲಿ 40.1% ಭಾಗ ಕೇವಲ 1% ಜನರ ಬಳಿ ಇದೆ. 2014ಕ್ಕೂ ಮುಂಚೆ ಇದು ತುಂಬ ಚೆನ್ನಾಗಿತ್ತು ಅಂತ ಅಲ್ಲ, ಆಗಲೂ ಹಾಗೇ ಇತ್ತು. ಆದರೆ Modi ಅವರ ಅವಧಿಯಲ್ಲಿ ಈ ಅಸಮಾನತೆ ಬಹಳ ಇಂಪ್ರೂವ್ ಆಗಿಲ್ಲ ಅಂತ ಡೇಟಾ ಹೇಳುತ್ತೆ. ಸಾಲದ ಪ್ರಮಾಣ 2009ರಲ್ಲಿ, ಅಂದರೆ ಮನಮೋಹನ್ ಸಿಂಗ್ ಅವರ ಎರಡನೇ ಅವಧಿ ಆರಂಭ ಆಗೋ ಸಂದರ್ಭದಲ್ಲಿ 10.08 ಲಕ್ಷ ಕೋಟಿ ರೂಪಾಯಿಗಳಷ್ಟು ಭಾರತಕ್ಕೆ ಸಾಲ ಇತ್ತು. ಎಕ್ಸ್ಟರ್ನಲ್ ಡೆಟ್, ವಿದೇಶಿ ಸಾಲ ಅಂತ ಅನ್ಕೊಳ್ಳಿ, ಅದಿತ್ತು. ಒಂದು ವರ್ಷದ ವ್ಯತ್ಯಾಸ 1.12 ಲಕ್ಷ ಕೋಟಿ. GDP ಎಷ್ಟು ಪರ್ಸೆಂಟ್ ಇದ್ದ ಸಾಲ, ಈ ಫಿಗರ್ ಕೂಡ ಇಂಪಾರ್ಟೆಂಟ್. GDP ಎಷ್ಟು ಪರ್ಸೆಂಟ್ ಸಾಲ ಅನ್ನೋದು ಬರೀ ಅಮೌಂಟ್ ನೋಡಿದ್ರಾಗಲ್ಲ. GDP 20.7% ಆಗಿತ್ತು ಅದು. 2014ರಲ್ಲಿ ಮನಮೋಹನ್ ಸಿಂಗ್ ಅವರ ಅವಧಿ ಮುಗಿಯೋ ಟೈಮ್ನಲ್ಲಿ ಒಟ್ಟು ಸಾಲ ಭಾರತದ್ದು ವಿದೇಶಿ ಸಾಲ 26.76 ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಯಿತು. 10 ಲಕ್ಷ ಕೋಟಿಯಿಂದ 26 ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಯಿತು. GDP ಕೂಡ ಗ್ರೋ ಆಗಿತ್ತಲ್ಲ, ಅದು GDPಯ ಎಷ್ಟು ಪರ್ಸೆಂಟೇಜ್ ಅಂತ ಹೇಳಿದ್ರೆ 23.9%ಗೆ ರೀಚ್ ಆಗಿತ್ತು. ಇಂತಹ ಭಾರತದ ವಿದೇಶಿ ಸಾಲ ನರೇಂದ್ರ Modi ಅವರ ಸರ್ಕಾರದ ಮೊದಲ ಅವಧಿಯ ಅಂತ್ಯಕ್ಕೆ ಒಂದು 2018ರ ವೇಳೆಗೆ ನಾವು ಲೆಕ್ಕ ತಗೊಂಡ್ರೆ 33 ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಗಿತ್ತು. GDP percentage ನೋಡಿದಾಗ GDP ಕೂಡ ಗ್ರೋ ಆಗಿತ್ತಲ್ಲ, ಸ್ವಲ್ಪ ಡೌನ್ ಆಗಿ ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗಿದ್ದ ಟೈಮಿಗೆ ಕಂಪೇರ್ ಮಾಡಿದ್ರೆ GDPಯ ಪರ್ಸೆಂಟೇಜ್ ವೈಸ್ ಸಾಲ ಕಮ್ಮಿಯಾಗಿ 20.1%ಗೆ ಬಂದಿತ್ತು.
ನೆಕ್ಸ್ಟ್ 2022ರ ವೇಳೆಗೆ ನರೇಂದ್ರ Modi ಅವರ ಎರಡನೇ ಅವಧಿಯಲ್ಲಿ ನಾವು ತಗೊಂಡ್ರೆ ಎಲ್ಲಿಗೆ ಬಂದಿತ್ತು ಅಂತ ಹೇಳಿದ್ರೆ 2022ರ ವೇಳೆಗೆ ಇದು 48.98 ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಗಿತ್ತು. GDPಯಲ್ಲಿ ಎಷ್ಟು ಪರ್ಸೆಂಟೇಜ್ GDPದು ಅಂತ ಹೇಳಿದ್ರೆ ಇನ್ನೂ ಕಮ್ಮಿಯಾಗಿ 19.9%ಗೆ ರೀಚ್ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Economy ಗೆ ಸಂಬಂಧಪಟ್ಟಂತೆ Modi ಸರ್ಕಾರದ ರಿಪೋರ್ಟ್ ಕಾರ್ಡನ್ನು ವಿತ್ ಡೇಟಾ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ. ಇದರಲ್ಲಿ ಯಾವ್ದು ನಿಮಗೆ ಖುಷಿ ಆಯಿತು, ಯಾವುದು ಖುಷಿ ಆಗಿಲ್ಲ, ಯಾವ್ದು ನಿಮಗೆ ಆ್ಯಾವರೇಜ್ ಅಂತ ಅನ್ನಿಸ್ತು, ಅದೆಲ್ಲವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವರದಿಯಲ್ಲಿ ನಾವು ಸೋಷಿಯಲ್ ವೆಲ್ಫೇರ್, ವಿದೇಶಾಂಗ ನೀತಿ, ಈ ಎಲ್ಲ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ, ಉಳಿದೆಲ್ಲ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ Modi ಸರ್ಕಾರದ ರಿಪೋರ್ಟ್ ಕಾರ್ಡನ್ನು ವಿತ್ ಡೇಟಾ ನಿಮ್ಮ ಮುಂದೆ ತರುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಕ್ಲಿಕ್ ಮಾಡೋ ಮೂಲಕ ನೀವು ಈ ವರದಿಯನ್ನು ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.